Hi friends, good morning. ಇವತ್ತು ನಾನು carrot halwa ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಅದು ಮೇಲದೆಲ್ಲ ಸಿಪ್ಪೆ ಈ ಥರ ತೆಕ್ಕೊಂಬಿಡ್ಬೇಕು. ಫಸ್ಟು ನಾನು ಇದನ್ನೆಲ್ಲ ತೆಗಿತಾ ಇದ್ದೀನಿ. ಇದ್ರೊಳಗಡೆ ಮಣ್ಣು ಬರುತ್ತೆ. ಇದನ್ನ ತೊಳ್ಕೊಂಡು ಚೆನ್ನಾಗಿ ಇದನ್ನು ತುರಿಯೋ ಮಣೆಯಿಂದ ತುರ್ಕೊತಾ ಇದ್ದೀನಿ. ಸುಮಾರು ಒಂದು ಅರ್ಧ ಕೆ ಜಿ ಅಷ್ಟಿದೆ ಇದು. ಇವತ್ತು ನನ್ನ ಬರ್ಡೇ, ಮಗಳ ಬರ್ಡೇ ಇರೋದ್ರಿಂದ ನಾನಿವತ್ತು ಇದನ್ನು ಸ್ವೀಟ್ ಮಾಡ್ತಾಯಿದ್ದೀನಿ, carrot halwa. ಒಂದು ಒಲೆ ಮೇಲೆ ಪಾತ್ರೆ ಇಟ್ಕೊಂಡು ಆ ಪಾತ್ರೆಗೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಇದು ನೋಡಿ ಸಾಫ್ಟ್ ಆಗಿ ಸಾಫ್ಟ್ ಆಗುತ್ತೆ, ಕಲರ್ ಚೇಂಜ್ ಆಗಿಬಿಡುತ್ತೆ. ಇನ್ನೊಂದು ಕಡಿಮೆ ಅನ್ನಿಸ್ತು ನನಗೆ, ಅದಕ್ಕೆ ಇನ್ನೊಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡೆ. ಹಾಕ್ಕೊಂಡು ಇಲ್ಲಿ ನೋಡಿ ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಸ್ವಲ್ಪ ಏಲಕ್ಕಿ ಪೌಡ್ರು, ಸಕ್ಕರೆ, ಒಂದು ಸ್ವಲ್ಪ ಹಾಲು. ನೋಡಿ ಸಾಫ್ಟ್ ಆಯಿತು. ಇವಾಗ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ನೀರೆಲ್ಲ ಬಿಟ್ಕೊಂಡು ಡ್ರೈ ಆಗಬೇಕು. ಅದಾದಮೇಲೆ ನೋಡಿ ಸಕ್ಕರೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಹಾಲು ಹಾಕ್ಕೊತಾ ಇದ್ದೀನಿ, ಒಂದು ಅರ್ಧ ಲೋಟದಷ್ಟು ಹಾಲು. ನೋಡಿ ಕಲರ್ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇದು ಅಲ್ಲಿ ಕುದಿಯೋಕ್ಕಿಟ್ಟು ಇಲ್ಲೊಂದು ಪಾತ್ರೆಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ, ಆಮೇಲೆ ಒಂದು ಸ್ವಲ್ಪ ಗೋಡಂಬಿ, ದ್ರಾಕ್ಷಿ ಹುರ್ಕೊಂಬಿಟ್ಟು ನೋಡಿ ರೆಡಿ ಆಯಿತು. ಇದು ಕುದಿತು. ಇದಕ್ಕೆ ಇದನ್ನ ಗೋಡಂಬಿ, ದ್ರಾಕ್ಷಿ, ತುಪ್ಪ ಹಾಕಿ ಹುರ್ಕೊಂಡಿರೋದು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಏಲಕ್ಕಿ ಪೌಡ್ರು. ನೋಡಿ ಕಲರ್ ನೋಡ್ಬೋದು ನೀವು, ಮುಚ್ಚ ಮುಚ್ಚಿಟ್ಟಿದ್ದೆ, ಎಷ್ಟು ಚೆನ್ನಾಗಿ ಬಂದಿದೆ. ರೆಡಿ ಆಯ್ತು ನೋಡಿ carrot halwa. ತಪ್ಪದೆ ಈ ರೆಸಿಪಿನ ನೀವು ಮಾಡಿಕೊಂಡು ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಜ ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Please support me. Thank you for watching.